ಇನ್ನು ಸರ್ಕಾರದ ಹುನ್ನಾರದಿಂದಲೇ ಹದಿನೆಂಟು ಶಾಸಕರನ್ನ ಅಮಾನತು ಮಾಡಲಾಗಿದೆ ಅಂತ ಬಿಜೆಪಿ ನಾಯಕರು ಕೆರಳಿ ಕೆಂಡವಾಗಿದ್ದಾರೆ. ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗಿದೆ ಅಂತ ಕಿಡಿಕಾರಿದ್ದಾರೆ. ಆದರೆ ಬಿಜೆಪಿ ನಾಯಕರ ಆಕ್ರೋಶದ ಹೇಳಿಕೆಗಳಿಗೆ ಕೈ ನಾಯಕರು ಕೂಡ ಕೌಂಟರ್ ಕೊಡ್ತಿದ್ದಾರೆ.
ಸದನಕ್ಕೆ ಅವಮಾನ ಆಗೋ ರೀತಿಯಲ್ಲಿ ಏನು ನಡೆದುಕೊಂಡ್ರು.
ಆರು ತಿಂಗಳವರೆಗೆ ಸದನಕ್ಕೆ ಬಾರದಂತೆ ತಡೆ ಹಿಡಿದು ಅಮಾನತು ಮಾಡಬೇಕೆಂಬ ಪ್ರಸ್ತಾವ ಸಭೆ ಮುಂದೆ ಇದೆ.
ನಿನ್ನೆ ವಿಧಾನಸಭೆ ಅಕ್ಷರಶಃ ರಣಾಂಗಣವಾಗಿ ಮಾರ್ಪಟ್ಟಿತು. ಹನಿ ಟ್ರ್ಯಾಪ್ ವಿಚಾರ ಮುಂದಿಟ್ಟು ಬಿಜೆಪಿ ಸದಸ್ಯರು ಸದನದಲ್ಲಿ ಭಾರಿ ಕೋಲಾಹಲವನ್ನೇ ಸೃಷ್ಟಿಸಿದ್ರು. ಪೇಪರ್ಗಳನ್ನು ಹರಿದು ಸ್ಪೀಕರ್ ಪೀಠದತ್ತ ತೂರಿದ್ರು. ಧಿಕ್ಕಾರ ಕೂಗುತ್ತಾ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಇದರ ಬೆನ್ನಲ್ಲೇ ಸ್ಪೀಕರ್ ಯುಟಿ ಖಾದರ್ ಬಿಜೆಪಿಯ ಹದಿನೆಂಟು ಸದಸ್ಯರನ್ನ ಆರು ತಿಂಗಳ ಕಾಲ ಅಮಾನತು ಮಾಡಿ ಆದೇಶ ಹೊರಡಿಸಿದ್ರು. ಇದೀಗ ಸ್ಪೀಕರ್ ನಡೆ ಸರಿಯಲ್ಲ ಅಂತ ಬಿಜೆಪಿ ನಾಯಕರು ಆಕ್ರೋಶ ಹೊರಹಾಕಿದ್ದಾರೆ.
ಅಶಿಸ್ತಿನಿಂದ ಅಗೌರವದಿಂದ ನಡೆದುಕೊಂಡಿದ್ದರಿಂದ ಆರು ತಿಂಗಳವರೆಗೆ ಸದನಕ್ಕೆ ಬಾರದಂತೆ ತಡೆ ಹಿಡಿದು ಅಮಾನತು ಮಾಡಬೇಕೆಂಬ ಪ್ರಸ್ತಾವ ಸಭೆ ಮುಂದೆ ಇದೆ. ಪ್ರಸ್ತಾವ ಅಂಗೀಕೃತವಾಗಿದೆ.
ಹದಿನೆಂಟು ಶಾಸಕರ ಅಮಾನತು, ಬಿಜೆಪಿ ನಾಯಕರು ಕೆಂಡ. ಪ್ರಜಾಪ್ರಭುತ್ವದ ಕಗ್ಗೊಲೆ, ಪ್ರಜಾಪ್ರಭುತ್ವಕ್ಕೆ ಕಪ್ಪು ಚುಕ್ಕೆ, ರಾಜ್ಯದ ಇತಿಹಾಸದಲ್ಲೇ ನಡೆದಿಲ್ಲ ಎಂದು ಆಕ್ರೋಶ. ಬಿಜೆಪಿ ಹದಿನೆಂಟು ಶಾಸಕರ ಅಮಾನತು ಕೇಸರಿ ಪಡೆಯನ್ನ ಕೆರಳುವಂತೆ ಮಾಡಿದೆ.
ಮಾನ್ಯ ಸ್ಪೀಕರ್ ಅವರು ಮಾಡಿರ್ತಕ್ಕಂಥ ಈ ಒಂದು ಆದೇಶ ಅಸಂವಿಧಾನಾತ್ಮಕವಾಗಿದೆ.
ಸರ್ಕಾರದ ಜೊತೆ ಸ್ಪೀಕರ್ ಯುಟಿ ಖಾದರ್ ವಿರುದ್ಧ ಬಿಜೆಪಿ ನಾಯಕರು ಕಿಡಿಕಾರಿದ್ದಾರೆ. ವಿಪಕ್ಷ ನಾಯಕ ಆರ್ ಅಶೋಕ್ ಅಂತೂ ಸ್ಪೀಕರ್ ನಿರ್ಧಾರ ಹಿಟ್ಲರ್ ಸಂಸ್ಕೃತಿ ತೋರಿಸುತ್ತೆ ಎಂದು ತಿವಿದಿದ್ದಾರೆ. ಇನ್ನು ಸಂಸದ ಗೋವಿಂದ ಕಾರಜೋಳ ಈ ಹಿಂದೆ ಸಿದ್ದರಾಮಯ್ಯ ಬೆಂಚ್ ಮೇಲೆ ಹತ್ತಿ ತೊಡೆ ತಟ್ಟಿರ್ಲಿಲ್ವಾ ಅಂತ ಪ್ರಶ್ನಿಸಿದ್ದಾರೆ.
ಸ್ಪೀಕರ್ ಅವರ ನಡವಳಿಕೆ ಇಡೀ ನೋಡಿದ್ರೆ ಒಂಥರ ಏನೋ ಒಂಥರ ತೊಗಲಕ್ ದರ್ಬಾರ್ ತರ ಕಾಣಿಸ್ತಾ ಇತ್ತು. ಹಿಟ್ಲರ್ ಸಂಸ್ಕೃತಿಯನ್ನ ನಾವು ನೋಡ್ತಾ ಇದ್ದೀವಿ.
ಮಾನ್ಯ ಸ್ಪೀಕರ್ ಅವರು ಮಾಡಿರ್ತಕ್ಕಂಥ ಈ ಒಂದು ಆದೇಶ ಅಸಂವಿಧಾನಾತ್ಮಕವಾಗಿದೆ, ಕಾನೂನು ಬಾಹಿರವಾಗಿದೆ. ಈ ಒಂದು ಆದೇಶ ಏಕಪಕ್ಷೀಯವಾಗಿದೆ. ಮನಸೋ ಇಚ್ಛೆಯಿಂದ ಇವತ್ತು ಸ್ಪೀಕರ್ ಅವರು ಆದೇಶ ಮಾಡಿದ್ದಾರೆ.
ಪ್ರತಿಪಕ್ಷದಲ್ಲಿದ್ದಾಗ ಸಿದ್ದರಾಮಯ್ಯ ಬೆಂಚ್ ಮೇಲೆ ಏರ್ ನಿಂತು, ಸೀಟ್ಗಳ ಏರ್ ಮೇಲೆ ನಿಂತು ತೊಡೆ ತಟ್ಟಿದ್ರು, ಬಾಯಿಗೆ ಬಂದಂಗೆ ಮಾತಾಡಿದ್ರು, ಟೇಬಲ್ ಮೇಲೆ ಎದ್ದು ಕುಣದಾಡಿದ್ರು, ಬಾಗಿಲ ಒದ್ದು ಮುರಿದು ಒಳಗಡೆ ಬಂದರು. ಆ ವಿಡಿಯೋ ನೋಡ್ಬೇಕು ಒಂದ್ಸಾರಿ. ಅಷ್ಟೇ ಅಲ್ಲ, ವಿಧಾನ ಪರಿಷತ್ನಲ್ಲಿ ಸಭಾಪತಿಯನ್ನು ಎಳೆದಾಡಿದ್ರು ಚೇರ್ ಮೇಲಿಂದ ಕಾಂಗ್ರೆಸ್ನವ್ರು. ನೋಡ್ಬೇಕು ಒಂದ್ಸಾರಿ. ನಮಗೂ ಅಧಿಕಾರ ಇತ್ತು, ನಾವು ಸರ್ಕಾರ ನಡೆಸ್ತಿದ್ವಿ. ನಾವು ಅವ್ರನ್ನೆಲ್ಲ ಹೊರಗೆ ಹಾಕ್ಬೋದಲ್ಲ, ಅವ್ರನ್ನ ಶಾಶ್ವತವಾಗಿ ಡಿಸ್ಕ್ವಾಲಿಫೈ ಮಾಡ್ಬೋದಾಗಿತ್ತು. ಆ ಕೆಲಸ ಮಾಡಲಿಲ್ಲ.
ಬಲವಂತವಾಗಿ ಮಾರ್ಷಲ್ ಮುಖಾಂತರ ಒಂದ್ ರೀತಿ ಎತ್ತಿ ಬಿಸಾಕಿದ್ದಾರೆ. ಇದನ್ನ ತೀವ್ರವಾಗಿ ಖಂಡಿಸಿ ಪ್ರಜಾತಂತ್ರ ಕಗ್ಗೊಲೆಯಾಗಿದೆ. ಒಂದ್ ಕಡೆ ಸದನದಲ್ಲಿ ಪರಿಶಿಷ್ಟ ಪಂಗಡದ ಹಿರಿಯ ಪ್ರಭಾವಿ ಸಚಿವರ ಹನಿ ಟ್ರ್ಯಾಪ್ ಬಗ್ಗೆ ಚರ್ಚೆ ಆಗಬೇಕಾಯ್ತು. ಮಾನ್ಯ ಮುಖ್ಯಮಂತ್ರಿಗಳು ತನಿಖೆಗೆ ಅಲ್ಲೇ ಸ್ಪಷ್ಟವಾಗಿ ಆದೇಶ ಮಾಡಬೇಕಾಯ್ತು. ಅದರ ಬದಲಾಗಿ ಶಾಸಕರಿಗೆ ಕೇವಲ ಭಾರತೀಯ ಜನತಾ ಪಾರ್ಟಿ ಶಾಸಕರಷ್ಟೇ ಅಲ್ಲ, ಸದನದ ಗೌರವತೆ ಎಲ್ಲ ಶಾಸಕರ ಗೌರವಕ್ಕೆ ಧಕ್ಕೆ ಆಗಿದೆ.
ಇತ್ತ ಕಾಂಗ್ರೆಸ್ ನಾಯಕರು ಸ್ಪೀಕರ್ ನಡೆ ಕಾನೂನು ಬದ್ಧವಾಗಿದೆ ಅಂತ ಕೌಂಟರ್ ಅಟ್ಯಾಕ್ ಮಾಡಿದ್ರು.
ಬಜೆಟ್ ಮೇಲಿಂದ ಉತ್ತರಕ್ಕೆ ಇವರು ಅಡ್ಡಿ ಮಾಡಬೇಕು ಅಂತೇಳಿ ಈ ರೀತಿಯ ಒಂದು ಇದು ಪೂರ್ವ ಯೋಜಿತ ಪಿತೂರಿ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರಿಗೂ ಭೂಷಣ ಅಲ್ಲ, ಯಾರಿಗೂ ಗೌರವ ತರುವಂತದ್ದಲ್ಲ. ಇದು ಒಂದು ಕಪ್ಪು ಚುಕ್ಕೆ. ಇದನ್ನು ನಾನು ಕೂಡ ಖಂಡಿಸ್ತೇನೆ.
ಸಸ್ಪೆಂಡ್ ಮಾಡಿದ ಕ್ರಮ ಎಷ್ಟು ಸರಿ ಅಂತ ಹೇಳ್ತೀರಾ ಸರ್?
ಸಸ್ಪೆಂಡ್ ನಾನೇ ಸ್ಪೀಕರ್ ಆಗಿದೆ, ಇನ್ನು ಮೊದಲೇ ಮಾಡ್ತಾ ಇದ್ದೆ, ಅವ್ರು ಲೇಟ್ ಆಗಿ ಮಾಡಿದ್ದಾರೆ.
ಪಾರದರ್ಶಕ ಯುಗ ಇದು. ಸ್ಪೀಕರ್ ಮಾಡಿದ್ದು ಸರಿ ಅಂತ ಹೇಳೇ ಮಾಡಿದ್ರು ಅವರು. ಸ್ಪೀಕರ್ ಮಾಡಿರ್ತಕ್ಕಂಥ ನಿರ್ಣಯವನ್ನು ಎಲ್ಲರೂ ಒಪ್ಕೊಂಡಿದ್ದಾರೆ, ಅವ್ರ ಪಕ್ಷದವರು ಒಪ್ಕೋತಾರೆ.
ಈ ನಡುವೆ ವಿಧಾನಸಭೆ ಸ್ಪೀಕರ್ ಯುಟಿ ಖಾದರ್ ಅಮಾನತು ಶಿಕ್ಷೆ ದ್ವೇಷಕ್ಕಲ್ಲ, ಅವರು ಬದಲಾಗ್ಲಿ ಅನ್ನೋ ಉದ್ದೇಶ ಅಂತ ಸ್ಪಷ್ಟನೆ ನೀಡಿದ್ದಾರೆ.
ಇದು ಯಾವುದೇ ಒಂದು ಕೋಪದಿಂದ ಒಂದು ದ್ವೇಷದಿಂದ ಇದು ಮಾಡಿದಂಥ ವಿಚಾರವಲ್ಲ, ಇದು ಇವರನ್ನು ತಿದ್ದುಕೊಳ್ಳಿ ಅಂತ ಮಾಡಿಕೊಟ್ಟಂಥ ಒಂದು ಪನಿಷ್ಮೆಂಟ್ ಆಗಿದೆ. ಅವರನ್ನು ನಾವು ಯಾಕೆ ಇವತ್ತು ಸಣ್ಣ ಮಟ್ಟ ಪನಿಷ್ಮೆಂಟ್ ಅಥವಾ ಒಂದು ಕ್ರಮ ತಗೊಳ್ತೇವೆ? ಅದು ಶಿಕ್ಷೆ ಅಂತಲ್ಲ, ಅವರನ್ನು ಸರಿಪಡಿಸಬೇಕು, ಮುಂದಿನ ದಿನ ಅತ್ಯುತ್ತಮವಾದ ಜನಪ್ರತಿನಿಧಿಯಾಗಿ ಬರಬೇಕು, ಅವರು ಉತ್ತಮವಾದ ಒಂದು ನಾಯಕತ್ವ ಬೆಳೆಸಿಕೊಳ್ಬೇಕಂತ ಹೇಳಿ ಅವರನ್ನು ತಿದ್ದಿ ಅವರನ್ನು ಸರಿಪಡಿಸಲಿಕ್ಕೆ ಕೊಟ್ಟಂತ ಆದೇಶ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಅದೇನೇ ಇರಲಿ, ಮೀಸಲಾತಿ ಸಂಘರ್ಷ, ಹನಿ ಟ್ರ್ಯಾಪ್ ಗದ್ದಲದ ನಡುವೆ ಈಗ ಶಾಸಕರ ಸಸ್ಪೆಂಡ್ ಸರ್ಕಾರದ ವಿರುದ್ಧ ಬಿಜೆಪಿಗೆ ಮತ್ತೊಂದು ಅಸ್ತ್ರ ಸಿಕ್ಕಂತಾಗ್ತಿದೆ. Bureau report, T V nine.